ಹಾಯ್ ಎಲ್ರಿಗೂ. ನೋಡಿ, ನಾನು ಏನೋ ಒಂದು ತಿಂಡಿ ಮಾಡಲಿಕ್ಕೆ ಹೊರಟಿದ್ದೇನೆ ಈಗ. ನಿಮಗೆ ಗೊತ್ತಾಗ್ತದೆ ಏನ, ನೀವೇ ನೋಡಿ, ನಿಮಗೆ ಗೊತ್ತಾಗ್ತದೆ ಏನಂತ. ಮನೆಯಲ್ಲಿಗೆ ಹಾಳಾದದ್ದೆಲ್ಲ ಬನಾನ ಇದ್ದರೆ ಉಂಟಲ್ಲ, ಹೀಗೆ ತಿಂಡಿ ಮಾಡ್ಬೋದು. ಯಾವಾಗಲೂ ನಾವು ಬಿಸಾಡೋದು ಇಂಥ ಬನಾನ ಎಲ್ಲ ಹಾಳಾದ ಮೇಲೆ. ಇದು ಸರಿಯಾಗೋದಿಲ್ಲ ಹಾಳಾದರೆ ತಿನ್ನಲಿಕ್ಕೆ. ನೋಡಿ, ಅದೊಂದು ಹಾಳಾಗಿದೆ. ಮತ್ತು ಕೆಲವು ಸಲ ನಾನು ಫ್ರಿಜ್ಜಲ್ಲಿ ಕೂಡ ಇಡೋದು. ಫ್ರಿಜ್ಜಲ್ಲಿ ಕೂಡ ಎಷ್ಟು ಜಾಸ್ತಿ ದಿನ ಬರೋದಿಲ್ಲ. ಇದರಲ್ಲಿ ಒಂದು ಸ್ವಲ್ಪ ಹಾಕ್ತೇನೆ, ಅದು ಫುಲ್ ಆಗಿದೆ ಅಲ್ವಾ, ಇದರಲ್ಲಿ ಒಂದು ಅರ್ಧ ಹಾಕ್ತೇನೆ. ಜಾಸ್ತಿ ಮಾಡಲಿಕ್ಕಿಲ್ಲ ನನಗೆ, ಸ್ವಲ್ಪನೇ ಮಾಡಲಿಕ್ಕೆ ಇರೋದು ಇವತ್ತು, ಅದಕ್ಕಾಗಿ. ನೋಡಿ, ಹಾಕಿದೆ. ಮತ್ತು ಸ್ವಲ್ಪ ಸಕ್ಕರೆ ಹಾಕಿದ್ದೇನೆ. ಸಕ್ಕರೆ ಎಷ್ಟು ಬೇಕೋ ಅಷ್ಟು. ಈಗೇನು ಅಳತೆ ಇಲ್ಲ, ನಾನು ಜಸ್ಟ್ ನಾನು ಅಂದಾಜಿಗೆ ಹಾಕೋದು. ಮತ್ತು ಯೋಗಾಟ್, ಮೊಸರು ಮೊಸರು ಹಾಕ್ತೇನೆ. ಗಟ್ಟಿ ಮೊಸರು ಹಾಕಿದರೆ ಒಳ್ಳೆಯದು. ನೀರು ನೀರು ನೀರಿದ್ದರೆ ತುಂಬ ನಮಗೆ ಮೈದಾ ತುಂಬ ಜಾಸ್ತಿ ಬೇಕಾಗ್ತದೆ. ನಾವು ಮೈದೆಲ್ಲ ತರೋದು ಕಮ್ಮಿ. ನೋಡಿ, ಪೇಸ್ಟ್ ಮಾಡಿದ್ದೇನೆ. ಯಾವತ್ತೋ ಏನಕ್ಕೋ ತಂದದ್ದಿತ್ತು ಮೈದಾ, ಸ್ವಲ್ಪ ಮಾಡುವಂತ ಈಗ ಆಲೋಚನೆ ಮಾಡಿ ಮಾಡೋದು. ನೋಡಿ, ಅದು ಸರಿ ಪೇಸ್ಟ್ ಆಗಲಿಲ್ಲ ಬನಾನ. ಜ್ಯೂಸರಲ್ಲಿ ಮಾಡಿದ್ದು ನಾನು, ಅದು ಕೈಯಲ್ಲಿ ಸ್ಮ್ಯಾಶ್ ಮಾಡ್ತಿದ್ದೇನೆ. ಹೇಗಾಗ್ತದೋ ಏನಂತ ಒಂದು ಗೊತ್ತಿಲ್ಲ. ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಮತ್ತು ಸ್ವಲ್ಪ ಸೋಡಾ ಇದ್ದರೆ ಹಾಕಿ, ಸೋಡಾ ಪೌಡರ್, ಸೋಡಾ ಪುಡಿ ಹಾಕಿ, ಮತ್ತು ಮೈದಾ ಹಾಕಿ ಕಲಿಸ್ಬೇಕು. ಎಷ್ಟು ನೀರಾಗ್ತದೆ ಅಷ್ಟು ಜಾಸ್ತಿ ನಮಗೆ ಮೈದಾ ಬೇಕಾಗ್ತದೆ. ಇದೊಂದು ಕಷ್ಟದ ಕೆಲಸ ಅಂತ ಕಾಣ್ತದೆ ನನಗೆ. ನೋಡುವಾಗ ಈಸಿತ್ತು, ನೋಡಬೇಕೀಗ. ನೋಡಿ, ಸ್ವಲ್ಪ ಆಯಿಲ್ ಹಾಕ್ಕೊಂಡೆ. ಈ ಪರ್ಫೆಕ್ಟ್ ಆಗ್ತದಾ ಇಲ್ವ ಅಂತ ಗೊತ್ತಿಲ್ಲ. ಈಗ ಬೇರೆ ವೀಡಿಯೋ ನೋಡಿ ಮಾಡಿದ್ದು ನಾನು. ಅಲ್ಲಿ ನೋಡುವಾಗ ನನಗೆ ತುಂಬ ಈಸಿ ಆಯಿತು. ಇಷ್ಟೇನಾ ಕೆಲಸ ಈ ತಿಂಡಿಗೆ ಅಂತ ಎಣಿಸಿದೆ. ನೋಡು, ಒಂದು ಬನಾನೆಲ್ಲ ಇತ್ತು, ಮೈದಾ ಕೂಡ ಉಂಟು, ಅದನ್ನು ಯೂಸ್ ಮಾಡಬೇಕಲ್ಲ ಅಂತ ಬಂದಿದ್ದೇನೆ ಈಗ. ಅದು ಎಷ್ಟು ಮೈದಾ ಹಾಕಿದರೂ ಅದು ನೀರೇ ಉಂಟು, ಇನ್ನೂ ಕೂಡ ಹದ ಬರಲಿಲ್ಲ. ಅಂದರೆ ನಂಗೆ ನನ್ನ ಹತ್ರ ಸ್ವಲ್ಪನೇ ಮೈದಾ ಇತ್ತು. ನೋಡಿ, ಪುನಃ ಮೈದಾ ತರಲಿಕ್ಕೆ ಹೇಳಿದೆ ಹಸ್ಬೆಂಡ್ ಹತ್ರ, ಪುನಃ ಹೋಗಿ ಮೈದಾ ತಂದರು. ಅದಿದ್ದದ್ದು ಸಾಕಾಗಲಿಲ್ಲ. ಅಂದರೆ ಇದು ಸ್ವಲ್ಪ ಜಾಸ್ತಿ ನೀರಾಗಿತ್ತು, ಯೋಗಟ್ ಹಾಕಿದೆ ಅಲ್ವಾ, ಜಾಸ್ತಿ ನೀರಾಗಿತ್ತು. ಮತ್ತು ಸಕ್ಕರೆ ಕೂಡ ಹಾಕ್ತೇವೆ ಅಲ್ಲ, ಅದು ಜಾಸ್ತಿ ನೀರಾಯಿತು. ಈಗ ನೋಡಿ, ಸರಿಯಾಯಿತು. ನನಗೆ ತುಂಬ ಟೆನ್ಷನ್ ಆಗ್ತಿತ್ತು, ಅಂಟಂಟೆ ಬರ್ತಿತ್ತು ಎಷ್ಟು ಮೈದಾ ಹಾಕಿದ್ರು. ಈಗ ಪರ್ಫೆಕ್ಟ್ ಆಯಿತು. ಸ್ವಲ್ಪ ಎಣ್ಣೆ ಹಚ್ಚಿ ಈಗ ಇಡಬೇಕು. ಒಂದು ಪ್ಲಾಸ್ಟಿಕ್ ಕವರ್ ಮಾಡಿ ಇಡಬೇಕು. ಅದು ಪ್ಲಾಸ್ಟಿಕ್ ಕವರ್ ಮಾಡಿದೆ. ಕವರ್ ಮಾಡಿ ಇದು ಈಗ ಒಂದು ಮಧ್ಯಾಹ್ನ ಒಂದು 2 ಗಂಟೆ ಏನಾಗಿದೆ, ಇನ್ನು ಒಂದು 6:30 7 ಗಂಟೆಗೆ ಮಾಡುವ ಅಂತ.
ಬಂದ್ ಮಾಡಿ ಇಡಬೇಕು. ನೋಡಿ, ಈಗ 1 ಗಂಟೆ 7 ಆಗಿದೆ ನೈಟ್. ಈಗ ಮಾಡುವಂತ ಬಂದೆ. ಪುನಃ ಸ್ವಲ್ಪ ಇದು ಮಾಡಬೇಕು, ಹದ ಮಾಡಬೇಕು ಅದನ್ನು. ಕಲಸುವುದೇನೋ ಹೇಳೋದು ನೀವು. ಸ್ವಲ್ಪ ಕಲಸಿ ಒಂದು ಮೂರು ನಾಲ್ಕು ಮಾತ್ರ ಮಾಡ್ತೇನೆ ಇವತ್ತು ನಾನು. ಮತ್ತು ಲೇಟಾಗಿ ಬೇಕಾದರೆ ಮಾಡ್ಬೋದಂತ. ನೋಡಿ, ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡೆ ನಾನು. ಇದು ಸೂಪರ್ ಮಾರ್ಕೆಟಿದ್ದು ವೆಜಿಟೇಬಲ್ ಎಲ್ಲ ಕೊಡ್ತಾರಲ್ಲ, ಅಂಥದ್ದು ಪ್ಲಾಸ್ಟಿಕ್ ಇದು. ನಾನು ಇದು ಪೌಡರ್ ಹಾಕೋದಿಲ್ಲ, ಮೈದಾ ಹಾಕೋದಿಲ್ಲ. ಮೈದಾ ಹಾಕಿದರೆ ಏನಾಗ್ತದೆ ಗೊತ್ತುಂಟಾ? ಅದು ಎಲ್ಲ ಪೌಡರ್ ಪೌಡರು ಎಲ್ಲ ಇರ್ತದಲ್ಲ, ಅದು ಸ್ವಲ್ಪ ಡ್ರೈ ಆಗ್ತದೆ ನಮಗೆ ತಿನ್ನುವಾಗ. ಅಂದರೆ ಅದು ಆಯಿಲಲ್ಲಿ ಕೂಡ ಅದೆಲ್ಲ ಪೌಡರ್ ಬೀಳ್ತದಲ್ಲ ಮೈದಾ, ಅದು ಮತ್ತು ಬೇರೆದಕ್ಕೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ನಾನು ಹೀಗೆ ಪ್ಲಾಸ್ಟಿಕಲ್ಲಿ ಇಟ್ಟು ಮಾಡ್ತಾಯಿದ್ದೇನೆ. ಜಾಸ್ತಿ ತೆಳು ಮಾಡಬಾರ್ದು, ದಪ್ಪನೇ ಇರಬೇಕು, ಆಗ ಉಬ್ಬಿ ಬರ್ತದಲ್ವ. ಫಸ್ಟ್ ಟೈಮ್ ಮಾಡೋದು ಮಾರ್ರೆ, ಎಂತ ಆಗ್ತದೆ ಗೊತ್ತಿಲ್ಲ. ಆ ದಿನ ಒಂದು ಹೋಳಿಗೆ ಮಾಡ್ತೇನೆ ಅಂತ ಹೋಗಿ ಅಬ್ಬಾ ಆಗಲೇ ಇಲ್ಲ ನನಗೆ. ಇದು ನಮಗೆಲ್ಲ ಆಗಲಿಕ್ಕಿಲ್ಲ ಅಂತ ಬಿಟ್ಟು ಕೈ ಬಿಟ್ಟಿದ್ದೇನೆ ಆವತ್ತು. ಇವತ್ತು ಇದೊಂದು ಹೊಸತೊಂದು ಮಾಡಲಿಕ್ಕೆ ಹೊರಟಿದ್ದೇನೆ. ನಿಮಗೆ ಗೊತ್ತಿರ್ತದೆ ನೋಡಿ ಇದು ಏನಂತ, ಗ್ಯಾರಂಟಿ ಗೊತ್ತುಂಟು ನಿಮಗೆ ಇದು ಏನಂತ. ಕುಡ್ಲದಲ್ಲಿ ಫೇಮಸ್ ನಮಗೆ ಇದು. ಇದು ಲಟ್ಟಣಿಗೆ ಬೇಕಂತಿಲ್ಲ ನೋಡಿ, ಈಗ ಕೈಯಲ್ಲೇ ಮಾಡ್ಬೋದು. ಅದು ಅಷ್ಟು ಸ್ಮೂತ್ ಇದೆ, ಕೈಯಲ್ಲೇ ಮಾಡ್ಬೋದು. ಅದು ಒಳ್ಳೆಯ ಶೇಪ್ ಕೂಡ ಬರ್ತದೆ ಹಾಗೆ ಮಾಡಿದರೆ. ಎಣ್ಣೆ ಕಾದಿದೆ, ಬಿಡುವ ಎಣ್ಣೆಗೆ. ನೋಡಬೇಕು ಹೇಗೆ ಆಗಿದೆ ಅಂತ ಗೊತ್ತಿಲ್ಲ. ಎಣ್ಣೆಯಲ್ಲಿ ಹೇಗೆ ಮೇಲೆ ಬರ್ತದಾ ಇಲ್ವಾ ನೋಡಬೇಕು. ಇದುವರೆಗೆ ಬಂತು, ಇನ್ನು ಗೊತ್ತಿಲ್ಲ ಇನ್ನು ಹೇಗೆ ಆಗ್ತದೆ, ರುಚಿ ಹೇಗೆ ಆಗ್ತದೆ ತಿನ್ನುವಾಗ, ರುಚಿ ಹೇಗಿರ್ತದೆ ಎಲ್ಲ ಗೊತ್ತಿಲ್ಲ. ನೋಡುವ ಹೇಗೆ ಆಗ್ತದಂತ. ಬರ್ತಾ ಉಂಟು. ಬಾ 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 ಬಾ, ಉಬ್ಬಿ ಬಾ ಉಬ್ಬಿ ಬಾ ಮೇಲೆ, ಬೇಗ ಬೇಗ ಬರ್ತದ ಇಲ್ವೋ ಗೊತ್ತಿಲ್ಲ ಮಾರ್ರೆ. ಚಪ್ಪಟಿ ಚಪ್ಪಟಿ ಕಾಣ್ತಾ ಉಂಟು, ನೋಡುವ ಏನಾಗ್ತದೆ ಅಂತ ಗೊತ್ತಿಲ್ಲ. ಹಿಟ್ಟು ಕಲಸುವಾಗ ಜೀರಾ ಕೂಡ ಹಾಕಿದ್ದೇನೆ, ಅದು ಕ್ಲಿಪ್ ಮಿಸ್ ಆಗಿದೆ. ಜೀರಾ ಹಾಕಿದರೆ ಟೇಸ್ಟ್ ಬರ್ತದೆ. ನೋಡುವ, ಆವಾಗ ಸ್ವಲ್ಪ ಓಕೆ ಅಂತ ಕಾಣ್ತದೆ. ನೋಡುವ, ಎಲ್ಲ ಮಾಡಿ ನೋಡುವ ಹೇಗಾಗ್ತದೆ ನೋಡುವ ಎಂಡಿಗೆ.
ಓ ಬನ್ಸ್ ಲಕ್ಕನ ಅಂಡಿ. ಹಾಂ, ಬನ್ಸ್ ಲಕ್ಕನೆ ಅಂಡ್. ಹಾಂ, ತುಲಿ ಟೇಸ್ಟ್ ಗೊತ್ತಿಚ್ಚು ನಾನು ಪಾರಂದಲೆ ನೀರು ಪಾರಂದಲೆಗೆ ಟೇಸ್ಟ್ ತಗೋಡು ನಾನು. ಅದೇ ಖುಷಿ ತುಲಿಗೆ, ಭಾರಿ ಖುಷಿ, ಭಾರಿ ಖುಷಿ, ಭಾರಿ ಖುಷಿ.
ಈಗ ಇನ್ನೊಂದು ಬಿಡುವ. ಇದೇ ಇದು ಸ್ವಲ್ಪ ಶೇಪ್ ಒಳ್ಳೆಯದಾಗಿದೆ, ನೋಡುವ ಇದು ಹೇಗಾಗ್ತದೆ ಅಂತ. ಓ, ಮೇಲೆ ಬರ್ತಾ ಉಂಟು. ಅದು ಒಳ್ಳೆ ಕಲರ್ ಬಂತಲ್ಲ, ಅದು ಕಲರ್ ಬಂದಮೇಲೆ ಇದು ಸ್ವಲ್ಪ ಸರಿ ಆಗ್ತದೆ ಅಂತ ಎಣಿಸ್ತಾ ಇದ್ದೇನೆ. ನೋಡುವ ಹೇಗೆ ಬರ್ತದೆ ಅಂತ. ವಾ, ಸೂಪರ್ ಆಯಿತು ಇದು ನೋಡಿ. ಇದು ಸ್ವಲ್ಪ ಉಬ್ಬಿ ಬಂತು. ಫಸ್ಟಿದ್ದು ಅಷ್ಟು ಸರಿಯಾಗಲಿಲ್ಲ, ಇದು ಉಬ್ಬಿದೆ ನೋಡಿ. ಹೋಟೆಲ್ನಲ್ಲಿ ಸಿಗ್ತದಲ್ಲ ಹಾಗೆ ಉಂಟು ನೋಡುವಾಗ. ಇನ್ನು ಟೇಸ್ಟ್ ಏನೋ ಗೊತ್ತಿಲ್ಲ, ಫಸ್ಟ್ ಟ್ರೈ ಅಲ್ವಾ, ಒಳ್ಳೆಯದಾಗಿದೆ.
ಸೂಪರ್.
ಈಗ ಗೊತ್ತಾಯ್ತಲ್ವ ನಿಮಗೆ ಏನು ಮಾಡಿದ್ದೇನೆ ಅಂತ. ನೋಡಿ, ಎರಡಾಯಿತು, ಇದು ಮೂರನೆಯದ್ದು. ಇದು ಕೂಡ ಒಳ್ಳೆಯದಾಯಿತು. ಥರ್ಡದ್ದು ಒಂದು ನಾಲ್ಕು ಮಾತ್ರ ಮಾಡ್ತಿದ್ದೇನೆ. ಮಗ ಕೂಡ ಹೊರಗೆ ಹೋಗಿದ್ದಾನೆ, ಅವನು ಬಂದ ಮೇಲೆ ಮತ್ತೆ ಮಾಡೋದಂತ. ನಾಲ್ಕು ಮಾಡಿದೆ. ಒಂದು ನನ್ನ ತಾಯಿಗೆ ಇಟ್ಟಿದ್ದೇನೆ, ತಾಯಿ ತಿನ್ನಲಿ ಅಂತ. ಅವರಿಗೆ ತುಂಬ ಇಷ್ಟ ನನ್ನ ತಾಯಿಗೆ. ನೋಡಿ, ಅವರಿಗೆ ತಿನ್ನಲಿಕ್ಕೆ ಕೊಟ್ಟಿದ್ದೇನೆ. ಒಂದು ತಾಯಿಗೆ ಇಟ್ಟಿದ್ದೇನೆ, ಒಂದು ಅರ್ಧ ನನ್ನ ಕೈಯಲ್ಲಿ ಉಂಟು, ತಿಂತಾ ಇದ್ದೇನೆ. ಟೇಸ್ಟ್ ಪರ್ಫೆಕ್ಟ್ ಆಗಿದೆ. ಹೋಟೆಲಲ್ಲಿ ಹೇಗೆ ಟೇಸ್ಟ್ ಉಂಟು, ಹೋಟೆಲಲ್ಲಿ ಮಾಡಿದ್ದು ಹೇಗೆ ಟೇಸ್ಟ್ ಉಂಟು, ಸೇಮ್ ಹಾಗೆಯೇ ಟೇಸ್ಟ್ ಇದೆ. ಏನು ಹೆಚ್ಚು ಕಮ್ಮಿ ಇಲ್ಲ, ಸೇಮ್ ರೆಸ್ಟೋರೆಂಟ್ ಟೇಸ್ಟೇ ಇದೆ. ಅವ್ರಿಗೆ ಕೂಡ ಖುಷಿ ಆಯಿತು ನೋಡಿ, ಎಷ್ಟು ಉಬ್ಬಿ ಬಂದಿದೆ ನೋಡಿ, ಒಳಗಡೆ ಎಷ್ಟು ಸೂಪರ್ ಕಾಣ್ತದಲ್ವ. ಎಷ್ಟು ನನಗೆ ಗೊತ್ತಿರಲಿಲ್ಲ ಇಷ್ಟು ಈಸಿಯಾಗಿ ಆಗ್ತದೆ ಮಾಡಲಿಕ್ಕೆ ಆಗ್ತದಂತ. ಟೇಸ್ಟ್ ಕೂಡ ಇಷ್ಟೊಂದು ಕರೆಕ್ಟಾಗಿ ಬರ್ತದೆ ಅಂತ ಗೊತ್ತೇ ಇರಲಿಲ್ಲ. ತುಂಬ ಈಸಿ ಇದೆ, ನೀವು ಕೂಡ ಮಾಡಿ ನೋಡಿ, ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಒತ್ತಿ. ಬಾಯ್ ಬಾಯ್.